ಹ್ಞೂನವ್ವ, ಹ್ಞೂ ಆರಾಮದಾರ. ಹ್ಞೂ, ಅವರು ಆರಾಮದಾರ. ಅವ್ರಿಗೇನು ಬಿಸಿ ಬಿಸಿದು ಮಾಡಿ ಹಾಕ್ತೆ, ತಿಂತಾರೆ, ಕುತ್ಕೊಂತಾರೆ, ಮತ್ತು ಬಾಯಿ ವಟ ವಟ ಅಂತ ಹೇಳ್ತಿರ್ತಾರೆ. ಅಷ್ಟೇ ಕೆಲಸ ಅವ್ರದ್ದು. ಅಲ್ಲಲ್ಲ, ಯಾವಾಗ ನೋಡಿದ್ರು ಫೋನಲ್ಲಿ ನುಲ್ಕಂತಾನೇ ಇರ್ತಾಳೆ. ಕೆಲಸ ಯಾವಾಗ ಮುಗಿಸ್ತಾಳೋ ಏನು? ಯಾವಾಗ ನೋಡಿದ್ರು ಹಲೋ ಅವ್ವ, ಹಂಗವ್ವ ಹಿಂಗವ್ವ ಅಂತ ಹೇಳ್ತಾಳೆ. ಏನೋ ನನ್ನ ಬಗ್ಗೆನೇ ಚಾಡಿ ಹೇಳಕತ್ತಾಳ ಏನೋ. ಹ್ಞೂ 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 ಆತು ಬೇ, ಆತು ಆತು ಆತು. ಸರಿ ತಗ, ನಾ ಮತ್ತೆ ಬಂದು ನಿಂತಿರ್ತೀರಿ, ಕಡೆಗೆ ಮಾಡ್ತೆ ಮತ್ತೆ. ಹ್ಞೂ ಆತವ. ಯಾವಾಗ ಬಂದ್ರಿ ಅತ್ತಿ? ಫೋನಲ್ಲಿ ಮಾತಾಡಕತ್ತಿದ್ದಲ್ಲವ ನಿಮ್ಮ ಅವ್ವನ ಜೋಡಿ. ಹ್ಞೂ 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 ಹೇಳ್ತಿದ್ದೆ, ಆವಾಗ ಬಂದೆ. ಅಲ್ಲ, ಅಂಥದ್ದು ಏನು ಇರ್ತೈತಿ, ದಿವ್ಸಕ್ಕೆ ಹತ್ತು ಸರಿ ಫೋನ್ ಹಚ್ತೀಯಲ್ಲ, ಹಂಗವ್ವ ಹಿಂಗವ್ವ ಹಿಂಗವ್ವ ಅಂತ. ಯಾಕ್ರಿ, ನಿಮಗೇನು ತ್ರಾಸ ಆಕತ್ರಿ? ನಿಮ್ಮ ಮಗಳು ಮಾಡಲ್ಲೇನ್ರಿ ನಿಮಗೆ ಫೋನು? ನಮ್ಮ ಅವ್ವಂಗೆ ಕೂಡ ಮಾತಾಡಿದ್ರೆ ನಮ್ಗೆ ಸಮಾಧಾನ ಆಕತಿ, ಅದಕ್ಕೆ ಮಾಡ್ತೇವ್ರಿ. ಹೌದು ಹೌದವ್ವ, ಸಮಾಧಾನ ಆಕತಿ. ಆ ಕಡೆಯಿಂದ ಏನೇನು ಬರ್ತದೋ ಸುದ್ದಿ ಕೇಳ್ಕೊಂಡು ಇಲ್ಲಿ ಶುರು ಮಾಡ್ಕೊಳಕ. ಏ, ಏನು ಮಾತಾಡ್ತೀರಿ ನೀವು? ಏನು ನಮ್ಮ ಅವ್ವರು ಚಾಡಿ ಹೇಳ್ಕೊಡ್ತಾರ ನನಗೆ? ನಿಮಗೇನು ಮಾಡೇನ ಅಂತದು? ಏನು ಮಾಡಿಲ್ಲ, ಕೆಲಸ ಬಗ್ಸಿ ಬಿಟ್ಟು ಫೋನ್ ಹಿಡ್ಕೊಂಡು ಹಂಗೆ ಹಿಂಗೆ ಹೇಳ್ಕೊಂತಿರ್ತಿಲ್ಲ, ಅದಕ್ಕೆ ಹೇಳಿದೆ. ಹಾಂ, ನಿಮ್ದು ಭಾಳ ಆತು ಬಿಡ್ರಿ, ಫೋನ್ನಾಗ ಮಾತಾಡ್ಬಾರ್ದಾನ. ಮನೆ ಕೆಲಸ ಎಲ್ಲ ಮಾಡ್ತೇನಲ್ರಿ ನಾ, ಹೊತ್ತು ಹೊತ್ತಿಗೆ ನಿಮಗೆ ಸರಿಯಾಗಿ ಮಾಡಿ ಹಾಕ್ತೇನೆ. ಆತು ಬಿಡು, ಆತು, ಕೆಲಸ ನೋಡಿ ಹೋಗು. ಹಾಂ, ಹಲೋ, ಹೇಳ್ಬೆ, ಆರಾಮದೇನು? ಹ್ಞೂ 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 ನಾನು ಆರಾಮದಾನ. ಏನಿಲ್ಲ, ನಿಂತ್ಕೊಂಡಿದ್ದೆ ಹಂಗೆ. ಹ್ಞೂ ನೋಡು, ಈಗ ಇಷ್ಟೊತ್ತರ ನನಗೆ ಬೈದ್ರಿ, ಈಗ ಅವ್ರ ಮಗಳು ಫೋನ್ ಬಂತು, ಹಂಗೆ ಮುಚ್ಕೊಂಡು ಫೋನ್ ತಗೊಂಡು ಹೊಂಟ್ರಿ. ಬರೀ ಇದೆ ಅವ್ರದ್ದು, ಕಣ್ಣಿಗೆ ಬೆಣ್ಣೆ ಕಣ್ಣಿಗೆ ಸುಣ್ಣ. ಹ್ಞೂ, ಆರಾಮದಾಳ ಆಕಿಗೇನು, ಇಪ್ಪತ್ತು ಸರಿ ಫೋನ್ ಮಾಡ್ತಾಳ ಅವ್ರವ್ವ, ಫೋನ್ ಮಾಡ್ಕೊತ ನಿಂತಿರ್ತಾಳೆ. ಆಕೆಗೆ ಬೈಯಾಕತ್ತಿದ್ದೀಗ ನೀನು ಫೋನ್ ಬಂತು ನೋಡು. ನೋಡ್ರಿ ಫ್ರೆಂಡ್ಸ್, ನಿಮಗೂ ಅತ್ತಿ ಹಿಂಗೆ ಮಾಡ್ತಾಳ, ಫೋನ್ಯಾಗ ಮಾತಾಡಕತ್ರ ಬರೀ ಫೋನ್ಯಾಗ ಮಾತಾಡ್ತೀವಿ ಅಂತ. ಅವ್ರ ಮಗಳು ಅವ್ರಿಗೆ ಹೆಂಗೆ ಫೋನ್ ಮಾಡ್ತಾಳ, ನಾನು ಹಂಗೆ ನಮ್ಮ ಅವ್ವಾಗ ಫೋನ್ ಮಾಡ್ತೇನೆ. ತಪ್ಪೇನ್ರಿ? ನೀವೇ ಹೇಳ್ರಿ.